ಹರಶಂಭೋ ಮಹಾದೇವ ವಿಶ್ವೇಶ ಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಇಂದು ನಾವೆಲ್ಲ ಮಾನಸ ಸರೋವರಕ್ಕೆ ಬಂದಿದ್ದೇವೆ ಕೈಲಾಸನಾಥನ ದರ್ಶನ ಮಾಡಲಿಕ್ಕೆ. ಇವತ್ತು ಈ ಒಂದು ಸರೋವರದ ತೀರದಲ್ಲೇ ನಾವೆಲ್ಲ ವಾಸವಾಗಿರ್ತೇವೆ. 24 ಗಂಟೆ ಆ ಪರಮೇಶ್ವರನ ಧ್ಯಾನ ಮಾಡ್ತಾ ಈ ಒಂದು ಕವಚವನ್ನು ಇಟ್ಟು ನಾಳೆಯಲ್ಲಿ ವಿಶೇಷವಾದಂತಹ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಪೂಜೆಗಳನ್ನು ಮಾಡ್ತೇವೆ. ಹಾಗೆ ಭಗವಂತನ ರಾತ್ರಿಯೆಲ್ಲ ಶಿವನಾಮ ಸಂಕೀರ್ತನೆ ಜಪದ ಪಾಠಗಳನ್ನು ಮಾಡ್ತೇವೆ. ಅಂತಹ ಸರೋವರದ ತೀರದಲ್ಲಿ ನಾವು ವಿಶೇಷವಾಗಿ ಇವತ್ತು ನೋಡಿ, ಇದೆಲ್ಲ ನಿಮಗೆ ಕಾಣ್ತಾ ಇರೋದು ಮಾನಸ ಸರೋವರ. 85 ಜನ ಯಾತ್ರಾರ್ಥಿಗಳು ನಾವೆಲ್ಲರೂ ಸಹಿತ ಈ ಒಂದು ಟ್ರಾವೆಲ್ಸ್ ಕಡೆಯಿಂದ ನಾವೆಲ್ಲರೂ ಸಹಿತ ಬಂದಿರುವಿ. ಬೆಳಗ್ಗೆಯಿಂದ ಪ್ರಯಾಣ ಮಾಡ್ತೀವಿ. ಆಯುಷ್ ಟಿವಿ ವತಿಯಿಂದ ನಾವು ಮುರಳೀಧರ್ ಅವರ ನೇತೃತ್ವದಲ್ಲಿ ಬಂದಿದ್ದೀವಿ. ಭಗವಂತ ಶಿವನನ್ನ ನಾವು ನೋಡಿ ಇಲ್ಲೇ ಮಾನಸ ಸರೋವರ ಅವನಿಗೆ ಒಂದು ಸ್ನಾನವನ್ನು ಮಾಡಿಸ್ತಾ ಇದ್ದೀವಿ. ವಿಶೇಷವಾಗಿ ಹರಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಪರಮೇಶ್ವರ ಅವನನ್ನ ಸ್ನಾನವನ್ನು ಮಾಡಿಸಿದ್ದೇವೆ. ಅವನಿಂದೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ನಾವೆಲ್ಲರೂ ಸಹಿತ ಈಶ್ವರನ ಇಚ್ಛೆಯಂತೆ ನಾಳೆಯಿಂದ ನಾವು ಪರಿಕ್ರಮ ಯಾತ್ರೆ ಶುರು ಮಾಡಬೇಕಾಗುತ್ತೆ. 3 ದಿನ ಯಾತ್ರೆಗಳನ್ನು ಮಾಡ್ತೀವಿ. ನಮಸ್ಕಾರ.